ಭಾರತದ ಸ್ವಾತಂತ್ರ್ಯ ಹೋರಾಟದ ಕ್ರಾಂತಿಕಾರಿ ಧ್ವನಿಗಳಲ್ಲಿ ಒಬ್ಬ ಐರಿಷ್ ಮಹಿಳೆಯೂ ಇದ್ದರು ಅಂತ ನಿಮಗೊತ್ತಾ? Sodari Nivedita ತನ್ನ ತಾಯ್ನಾಡನ್ನು ತೊರೆದು ತನ್ನ ಇಡೀ ಜೀವನವನ್ನು ಭಾರತಕ್ಕೆ ಅರ್ಪಿಸಲು ಕಾರಣವೇನು? ಶಾಲಾ ಶಿಕ್ಷಕಿಯಾಗಿದ್ದ ಅವರು ಕ್ರಾಂತಿಕಾರಿಯಾಗಿ ಬದಲಾದದ್ದು ಹೇಗೆ? ಬ್ರಿಟಿಷ್ ಸರ್ಕಾರವೂ ಕೂಡ ಅವರಿಗೆ ಹೆದರಿ ಅವರನ್ನು ಕಪ್ಪು ಪಟ್ಟಿಗೆ ಸೇರಿಸಿದ್ದು ಯಾಕೆ? ಎಲ್ಲ ಮಾಹಿತಿಗಳನ್ನು ತಿಳಿಯೋಣ ಬನ್ನಿ. ಅಕ್ಟೋಬರ್ ಇಪ್ಪತ್ತೆಂಟು ಅಂದರೆ ಇಂದು ಕ್ರಾಂತಿಕಾರಿ ಮತ್ತು ಸಾಮಾಜಿಕ ಕಾರ್ಯಕರ್ತೆ Sodari Nivedita ಅವರ ಜನ್ಮದಿನ. ಸಾವಿರದ ಎಂಟುನೂರ ಅರವತ್ತೇಳರ ಅಕ್ಟೋಬರ್ ಇಪ್ಪತ್ತೆಂಟರಂದು ಐರ್ಲೆಂಡ್ನಲ್ಲಿ ಮಾರ್ಗರೇಟ್ ಎಲಿಜಬೆತ್ ನೋಬಲ್ ಆಗಿ ಜನಿಸಿದ ಅವರು ಮೂಲತಃ ಕ್ರಾಂತಿಕಾರಿಗಳ ಕುಟುಂಬಕ್ಕೆ ಸೇರಿದವರು. ಅವರ ಅಜ್ಜ ಜಾನ್ ನೋಬೆಲ್, ತಂದೆ ಸ್ಯಾಮ್ಯುಯಲ್ ರಿಚ್ಮಂಡ್ ಮತ್ತು ಅವರ ತಾಯಿಯ ತಂದೆ ಹ್ಯಾಮಿಲ್ಟನ್ ಇವರೆಲ್ಲರೂ ಐರಿಷ್ ಸ್ವಾತಂತ್ರ್ಯ ಹೋರಾಟದ ಮುಂಚೂಣಿಯಲ್ಲಿದ್ದವರು. ಕಾಲೇಜು ಶಿಕ್ಷಣವನ್ನು ಪೂರ್ಣಗೊಳಿಸಿದ ನಂತರ ಅವರು ಸಾವಿರದ ಎಂಟುನೂರ ಎಂಬತ್ನಾಲ್ಕರಿಂದ ಸಾವಿರದ ಎಂಟುನೂರ ತೊಂಬತ್ನಾಲ್ಕರವರೆಗೆ ಹತ್ತು ವರ್ಷಗಳ ಕಾಲ ಬೋಧನಾ ವೃತ್ತಿಯನ್ನು ಕೈಗೊಂಡರು. ಆದರೆ ಆಕೆಯ ಮನಸ್ಸಿನಲ್ಲಿದ್ದ ಅನೇಕ ಸಂದೇಹಗಳಿಗೆ, ಗೊಂದಲಗಳಿಗೆ ಎಲ್ಲಿಯೂ ಉತ್ತರ ಸಿಗದೆ ತೊಳಲಾಡುತ್ತಾ ಇದ್ರು. ಮುಂದೆ ಆಕೆ ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಲಂಡನ್ನಲ್ಲಿ ಸ್ವಾಮಿ ವಿವೇಕಾನಂದರನ್ನ ಭೇಟಿಯಾದರು ಮತ್ತು ಅವರ ವಿಚಾರಗಳಿಂದ ಪ್ರಭಾವಿತರಾದರು. ತನ್ನೆಲ್ಲಾ ಸಂದೇಹಗಳಿಗೆ ಅವರಲ್ಲಿ ಉತ್ತರಗಳನ್ನು ಕಂಡುಕೊಂಡರು. ಬಳಿಕ ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಕೋಲ್ಕತ್ತಾಗೆ ಪ್ರಯಾಣ ಬೆಳೆಸಿದರು. ಹೀಗೆ ಭಾರತಕ್ಕೆ ಬಂದ ಅವರು ಸ್ವಾಮಿ ವಿವೇಕಾನಂದರ ಶಿಷ್ಯೆಯಾದರು. ಅವರು ಸಾವಿರದ ಎಂಟುನೂರ ತೊಂಬತ್ತೆಂಟರ ಮಾರ್ಚ್ ಇಪ್ಪತ್ತೈದರಂದು ಸನ್ಯಾಸವನ್ನು ಸ್ವೀಕರಿಸಿದಾಗ ಅವರಿಗೆ ಸ್ವಾಮಿ ವಿವೇಕಾನಂದರು ದೇವರಿಗೆ ಸಮರ್ಪಿತ ಎಂಬ ಅರ್ಥವನ್ನು ನೀಡುವ ನಿವೇದಿತಾ ಎಂಬ ಹೆಸರನ್ನು ನೀಡಿದರು. ಸಾವಿರದ ಎಂಟುನೂರ ತೊಂಬತ್ತೆಂಟರ ಮೇಯಿಂದ ಸಾವಿರದ ಎಂಟುನೂರ ತೊಂಬತ್ತೆಂಟರ ಅಕ್ಟೋಬರ್ವರೆಗೆ Sodari Nivedita ಸ್ವಾಮಿ ವಿವೇಕಾನಂದರೊಂದಿಗೆ ಅಲ್ಮೋರಾ ಮತ್ತು ಕಾಶ್ಮೀರ ಪ್ರದೇಶದ ಪ್ರವಾಸಕ್ಕೆ ಹೋದರು. ಕಾಶ್ಮೀರದಲ್ಲಿ ಬ್ರಿಟಿಷ್ ಸರ್ಕಾರವು ಮಠ ಮತ್ತು ಸಂಸ್ಕೃತ ಕಾಲೇಜನ್ನು ಸ್ಥಾಪಿಸಲು ತನ್ನ ಗುರುಗಳಿಗೆ ಒಂದು ತುಂಡು ಭೂಮಿಯನ್ನು ಹಸ್ತಾಂತರಿಸಲು ಮಹಾರಾಜರಿಗೆ ಅನುಮತಿ ನಿರಾಕರಿಸಿದ ರೀತಿಯನ್ನು ಅವರು ಗಮನಿಸಿದರು. ಬ್ರಿಟಿಷ್ ಆಳ್ವಿಕೆಯನ್ನು ಕೊನೆಗೊಳಿಸುವುದರಿಂದ ಮಾತ್ರ ಭಾರತದ ವಿಮೋಚನೆ ಸಾಧ್ಯ ಅಂತ ಅವರಿಗೆ ಆಗ ಅರಿವಿಗೆ ಬಂತು. ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರ ಮಾರ್ಚ್ನಲ್ಲಿ ಕೋಲ್ಕತ್ತಾದಲ್ಲಿ ಪ್ಲೇಗ್ ಹರಡಿದಾಗ Sodari Nivedita ಯುವಕರ ಗುಂಪನ್ನು ಸಂಘಟಿಸಿ ಪರಿಹಾರ ಕಾರ್ಯಾಚರಣೆಗಳಲ್ಲಿ ತೊಡಗಿಸಿಕೊಂಡರು. ಬಾಗ್ ಬಜಾರ್ ಪ್ರದೇಶದ ಪ್ರತಿಯೊಂದು ಕೊಳಗೇರಿಯಲ್ಲಿ ಅವರು ಸ್ವತಃ ತಾವೇ ಕೈಯಲ್ಲಿ ಪೊರಕೆ ಹಿಡಿದು ಬೀದಿಗಳನ್ನು ಸ್ವಚ್ಛಗೊಳಿಸುತ್ತಿದ್ದರು. ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರ ಜೂನ್ನ ಮಧ್ಯಭಾಗದಲ್ಲಿ ನಿವೇದಿತಾ ಇಂಗ್ಲೆಂಡ್ಗೆ ತೆರಳಿದರು. ನಂತರ ಅವರು ತಮ್ಮ ಶಾಲೆಗೆ ಹಣವನ್ನು ಸಂಗ್ರಹಿಸುವ ಉದ್ದೇಶದಿಂದ ಉಪನ್ಯಾಸ ಪ್ರವಾಸಕ್ಕಾಗಿ ಅಮೆರಿಕಕ್ಕೆ ಹೋದರು. ಬಾಸ್ಟನ್ಗೆ ಭೇಟಿ ನೀಡಿದ್ದ ಸಮಯದಲ್ಲಿ ಅವರು ಬಿಪಿನ್ ಚಂದ್ರಪಾಲ್ ಅವರನ್ನು ಭೇಟಿಯಾದರು. ಬಳಿಕ ಪುನಃ ಅವರು ಇಂಗ್ಲೆಂಡ್ಗೆ ಹಿಂದಿರುಗಿದಾಗ ಬ್ರಿಟಿಷ್ ಸಾಮ್ರಾಜ್ಯಶಾಹಿಗಳ ಅಪಪ್ರಚಾರವನ್ನು ಎದುರಿಸಬೇಕಾಯಿತು. ಆದರೆ ಇದು ಅವರಲ್ಲಿ ಕ್ರಾಂತಿಕಾರಿ ಮನೋಭಾವವನ್ನು ಮತ್ತಷ್ಟು ಹೆಚ್ಚಿಸಿತು.
ಸಾವಿರದ ಒಂಬೈನೂರ ಎರಡರಲ್ಲಿ ಅವರು ಭಾರತಕ್ಕೆ ಮರಳಿದರು. ಚೆನ್ನೈಗೆ ಬಂದಾಗ ಅವರಿಗೆ ಭವ್ಯ ಸ್ವಾಗತ ನೀಡಲಾಯಿತು. ಈ ಸಮಯದಲ್ಲಿ ಅವರು ಭಾರತದ ಜನರು ಸಂಪೂರ್ಣವಾಗಿ ಸಮರ್ಥರು ಮತ್ತು ಅವರ ವ್ಯವಹಾರಗಳಲ್ಲಿ ಸಲಹೆ ನೀಡಲು ಅಥವಾ ಹಸ್ತಕ್ಷೇಪ ಮಾಡಲು ಯಾವುದೇ ಹೊರಗಿನವರಿಗೆ ಹಕ್ಕಿಲ್ಲ ಎಂದು ಘೋಷಿಸಿದರು. ಅವರ ಭಾಷಣವು ಎಲ್ಲರ ಮೆಚ್ಚುಗೆಯನ್ನು ಗಳಿಸಿತು. ಆದರೆ ಬ್ರಿಟಿಷರು ಮಾತ್ರ ಕೋಪದಿಂದ ಅವರನ್ನು ಕಪ್ಪು ಪಟ್ಟಿಗೆ ಸೇರಿಸಿಬಿಟ್ಟರು. ಕೋಲ್ಕತ್ತಾದಲ್ಲಿ ಅವರು ನಡೆಸುತ್ತಿದ್ದ ನಿವೇದಿತಾ ಬಾಲಕಿಯರ ಶಾಲೆಯು ದೇಶಾದ್ಯಂತದ ರಾಷ್ಟ್ರೀಯತಾವಾದಿ ಸಂಸ್ಥೆಗಳಿಗೆ ಒಂದು ಅದ್ಭುತ ಉದಾಹರಣೆಯಾಗಿತ್ತು. ಶಾಲೆಗೆ ಸರ್ಕಾರಿ ಸಹಾಯವನ್ನು ಪಡೆಯಲು Sodari Nivedita ನಿರಾಕರಿಸಿದರು. ಸಾರ್ವಜನಿಕವಾಗಿ ದೇಶಭಕ್ತಿ ಗೀತೆಯನ್ನು ಹಾಡುವುದು ಅಪರಾಧವಾಗಿದ್ದ ಸಮಯದಲ್ಲಿ ಅವರು ತಮ್ಮ ಶಾಲೆಯಲ್ಲಿ ವಂದೇ ಮಾತರಮನ್ನು ನಿತ್ಯವೂ ಹಾಡಿಸುತ್ತಿದ್ದರು. ಅಲ್ಲದೆ ಅವರು ಶಾಲೆಯಲ್ಲಿ ಸ್ವದೇಶಿ ಮತ್ತು ನೂಲುವ ಚಕ್ರವನ್ನು ಸಹ ಪರಿಚಯಿಸಿದರು. ಪ್ರಸಿದ್ಧ ವಿಜ್ಞಾನಿ ಜಗದೀಶ್ ಚಂದ್ರ ಬೋಸ್ ನಮಗೆಲ್ಲ ಗೊತ್ತೇ ಇದೆ. ಆದರೆ ಜಗದೀಶ್ ಚಂದ್ರ ಬೋಸರಿಗೆ ಬ್ರಿಟಿಷರಿಂದ ಸರಿಯಾದ ಗೌರವ ಸಿಗದೇ ಇದ್ದಾಗ ಬೋಸರ ಪರವಾಗಿ ನಿಂತವರು Sodari Nivedita. ಆಕೆ ಅವರ ಸಂಶೋಧನೆಗಳ ಬಗೆಗೆ ತಾವೇ ಸ್ವತಃ ಬರೆದು ಪುಸ್ತಕಗಳನ್ನು ಪ್ರಕಟಿಸುತ್ತಾ ಇದ್ದರು. ಸಾವಿರದ ಒಂಬೈನೂರ ಎರಡರಲ್ಲಿ ವೈಸ್ರಾಯ್ ಲಾರ್ಡ್ ಕರ್ಜನ್ ರಾಷ್ಟ್ರೀಯ ಶಿಕ್ಷಣ ವ್ಯವಸ್ಥೆಯ ಕತ್ತು ಹಿಸುಕಲು ವಿಶ್ವವಿದ್ಯಾಲಯ ಆಯೋಗವನ್ನು ನೇಮಿಸಿದಾಗ ಈ ಕ್ರಮವನ್ನು ವಿರೋಧಿಸಿ Sodari Nivedita ಮುಂಚೂಣಿಗೆ ಬಂದರು. ಸಾವಿರದ ಒಂಬೈನೂರ ಏಳರಲ್ಲಿ ಬ್ರಿಟಿಷ್ ಸಂಸದರೊಂದಿಗೆ ಸಭೆಗಳು ಮತ್ತು ಸಂದರ್ಶನಗಳು ಹಾಗೂ ಇಂಗ್ಲಿಷ್ ನಿಯತಕಾಲಿಕೆಗಳಲ್ಲಿ ಬರೆಯುವ ಮೂಲಕ ಭಾರತೀಯ ಸ್ವಾತಂತ್ರ್ಯಕ್ಕೆ ಅನುಕೂಲಕರ ವಾತಾವರಣವನ್ನು ಸ್ಥಾಪಿಸಲು ಅವರು ಇಂಗ್ಲೆಂಡ್ಗೆ ತೆರಳಿದರು. Sodari Nivedita ಭಾರತದ ಹೊರಗಿನಿಂದ ಕ್ರಾಂತಿಕಾರಿ ನಿಯತಕಾಲಿಕೆಗಳ ಪ್ರಕಟಣೆಯನ್ನು ಸಂಘಟಿಸಿದರು ಮತ್ತು ಭಾರತದಲ್ಲಿ ಅವುಗಳ ರಹಸ್ಯ ವಿತರಣೆಗೆ ವ್ಯವಸ್ಥೆ ಮಾಡಿದ್ದರು. ಜೊತೆಗೆ ಅವರು ವಿದೇಶಗಳಲ್ಲಿ ಹರಡಿರುವ ಭಾರತೀಯ ಕ್ರಾಂತಿಕಾರಿಗಳನ್ನು ಸಂಘಟಿಸಿದ್ದರು. ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಅವರು ಭಾರತಕ್ಕೆ ಹಿಂದಿರುಗಿದಾಗ ಅವರ ಹೆಚ್ಚಿನ ಸಹಚರರು ಜೈಲುಗಳಲ್ಲಿದ್ದರು. ಹಾಗೆಯೇ ಸೋದರಿ ನಿವೇದಿತಾರ ದಣಿವರಿಯದ ಕೆಲಸ ಕಾರ್ಯಗಳಿಂದಾಗಿ ಅವರ ಆರೋಗ್ಯವು ಹದಗೆಡಲು ಪ್ರಾರಂಭವಾಯಿತು. ಬಳಿಕ ಅವರು ಸಾವಿರದ ಒಂಬೈನೂರ ಹನ್ನೊಂದರ ಅಕ್ಟೋಬರ್ ಹದಿಮೂರರಂದು ಅನಾರೋಗ್ಯದ ಕಾರಣ ತಮ್ಮ ನಲವತ್ಮೂರನೇ ವಯಸ್ಸಿನಲ್ಲಿ ಡಾರ್ಜಿಲಿಂಗ್ನಲ್ಲಿ ಕೊನೆಯುಸಿರೆಳೆದರು. Sodari Nivedita ಅವರ ಜೀವನವು ನಿಸ್ವಾರ್ಥ ಪ್ರೀತಿ ಮತ್ತು ಅಚಲ ಭಕ್ತಿಗೆ ಒಂದು ಉಜ್ವಲ ಸಾಕ್ಷಿಯಾಗಿತ್ತು. ದೂರದ ದೇಶದಲ್ಲಿ ಜನಿಸಿದರೂ ಅವರು ಭಾರತಕ್ಕೆ ಬಂದು ಅಪ್ಪಟ ಭಾರತೀಯರೇ ಆದರು. ರಾಷ್ಟ್ರದ ಜಾಗೃತಿಗೆ ತಮ್ಮ ಹೃದಯ, ಮನಸ್ಸು ಮತ್ತು ಚೈತನ್ಯವನ್ನೆಲ್ಲ ಧಾರೆ ಎರೆದರು. ತನಗಾಗಿ ಬದುಕದೆ ಮುಕ್ತ ಮತ್ತು ಪ್ರಬುದ್ಧ ಭಾರತದ ಕನಸಿಗಾಗಿ ಬದುಕಿದ ಅವರು ನಿಜಕ್ಕೂ ನಮಗೆಲ್ಲ ನಿಜವಾದ ಸ್ಫೂರ್ತಿ.